ಸೊ ಆ ತೀಕ್ಷ್ಣ ಗುಣ ಇದ್ರಲ್ಲಿದೆ. ತೀಕ್ಷ್ಣ ಗುಣ ತುಂಬಾ ಡೀಪ್ ಪೆನೆಟ್ರೇಟಿಂಗ್ ಆಕ್ಷನ್ ಇದ್ರಲ್ಲಿ ಇರೋದು ನಿಮ್ಗೆ ಇದ್ರಲ್ಲಿ ಗೊತ್ತಾಗತ್ತೆ. ಹಾಗೆ ವೀರ್ಯ, ವೀರ್ಯ ಯಾವ್ದಿರ್ಬೋದು ಹೇಳಿ? ನಿಮ್ಗೆ ಈಗ ಬಾಯಲ್ಲೇ ಗೊತ್ತಾಗ್ತದೆ, ಉಷ್ಣ ವೀರ್ಯ ಅಲ್ವಾ, ಸುಟ್ ಸುಟ್ಟ ಹಾಗೆ ಸುಟ್ ಸುಟ್ಟ ಟೇಸ್ಟ್, ಆ ತರ ಅಂದ್ರೆ ಸುಟ್ಟ ಫೀಲ್, ಇದು ಉಷ್ಣ ವೀರ್ಯ ದ್ರವ್ಯ. ಹಾಗೆ ವಿಪಾಕ ಉಷ್ಣವೇ ಆಗಿರುತ್ತೆ, ಜೀರ್ಣಕ್ರಿಯೆ ನಂತರದಲ್ಲಿ ಕೂಡ ಉಷ್ಣವೇ ಆಗಿರುತ್ತೆ. ಆದ್ರೆ ಇದನ್ನ ಯಾವ್ದ್ರಲ್ಲಿ ಬಳಸ್ತೀವಿ ಗೊತ್ತಾ? ಪುರುಷ ಬಂಜೆತನದಲ್ಲಿ ಬಳಸ್ತಾರೆ. ಬೇರೆ ರೋಗದಲ್ಲೂ ಬಳಸ್ತಾರೆ, ಓರಲ್ ಕ್ಯಾವಿಟಿ ಪ್ರಾಬ್ಲಮ್ಸ್ ಅಲ್ಲಿ, ಆಮೇಲೆ ಹಲ್ಲಿನ ಸಮಸ್ಯೆಗಳಲ್ಲಿ, ಜೀರ್ಣಕ್ರಿಯೆ ಸರಿ ಇಲ್ಲದೆ ಇದ್ದವರಲ್ಲಿ, ಬಾಯಿ ರುಚಿ ಇಲ್ಲದೆ ಇದ್ದವರಲ್ಲೂ ಬಳಸ್ತಾರೆ. ಅಗ್ನಿ ತುಂಬಾ ಮಂದ ಇದ್ರೆ ಅಗ್ನಿಯನ್ನ ಇಗ್ನೈಟ್ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಆದ್ರೆ ವಿಶೇಷವಾಗಿ ಇದರ ಬಳಕೆ ಆಕಾರ ಕರಬ ರಸಾಯನ ಅಂತ ತಯಾರಿಸ್ತಾರೆ. ಇದರ ಜೊತೆಯಲ್ಲಿ ಇದು ಆಕಾರ ಕರಬ ಅಂತ ಈ ಔಷಧಿಯ ಹೆಸರು. ಇದರ ಜೊತೆಯಲ್ಲಿ ಬೇರೆ ಬೇರೆ ದ್ರವ್ಯಗಳನ್ನ ಸೇರಿಸಿ ಆ ರಸಾಯನವನ್ನ ತಯಾರಿಸ್ತೇವೆ. ಅಂಡ್ ಇದು ಹೆಚ್ಚಿನದಾಗಿ ಬಳಕೆ ಆಗೋದು ಪುರುಷ ಬಂಜೆತನದಲ್ಲಿ. ಯಾವ ಪುರುಷನಲ್ಲಿ ವೀರ್ಯಾಣುವಿನ ಸಂಖ್ಯೆ ತುಂಬಾ ಕಮ್ಮಿ ಇರುತ್ತೆ ಅಥವಾ ವೀರ್ಯಾಣುವಿನಲ್ಲಿ ಮೊಟಿಲಿಟಿ ಇರೋದಿಲ್ವೋ, ಆ ವೀರ್ಯಾಣು ಮತ್ತೆ ಉತ್ಪತ್ತಿ ಆಗೋಕೆ ಸಾಧ್ಯ ಇಲ್ಲ ಅಂತ ಹೇಳಿರ್ತಾರೋ ಅಂತಹ ವ್ಯಕ್ತಿಯಲ್ಲಿ ಇದರ ಬಳಕೆ ತುಂಬಾ ಅದ್ಭುತವಾದ ರಿಸಲ್ಟ್ ಕೊಡುತ್ತೆ. ಇದು ಆಲ್ಮೋಸ್ಟ್ ಬೇರೆ ಸೈನ್ಸ್ಗಳಲ್ಲಿ ಇದಕ್ಕೆ ಪರಿಹಾರವೇ ಇಲ್ಲ ಅನ್ನುವಂಥ ರೋಗಗಳಿಗೂ ನೋಡಿ ಒಂದು ಪುಟ್ಟ ಗಿಡ ಆಯುರ್ವೇದದಲ್ಲಿ ಉತ್ತರ ಆಗಬಲ್ಲದು. ಅದಕ್ಕಾಗಿ ನಂಗೆ ಆಯುರ್ವೇದದ ಮೇಲೆ ಪದೇ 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 ಖುಷಿ ಹೆಮ್ಮೆ ಯಾಕಾಗತ್ತೆ ಅಂತಂದ್ರೆ, ಎಲ್ಲಿ ಎಲ್ಲಾ ಬೇರೆಯವರು ಆಗಲ್ಲ ಅಂತ ಕೈ ಚೆಲ್ಲಿ ಕೂತ್ಕೋತಾರ ಅಲ್ಲಿಂದ ನಮ್ಮ ಪ್ರಾಕ್ಟೀಸ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅದು ಇದರ ಸೌಂದರ್ಯ. ಹಾಗೆ ಇಲ್ಲಿ ಇನ್ನೊಂದು ವಿಶೇಷವಾದ ಎಲೆಯನ್ನ ಅವಾಗ ನಾ ತೋರಿಸಿದ್ದೆ, ಇದೇನಂತ ನಿಮ್ಗೆ ಯಾರಿಗ್ ಗೊತ್ತಿಲ್ಲ ಅಂತ. ಇದು ಏನು ಅಂತ ಕಂಡು ಹಿಡಿಯೋ ಮೊದ್ಲು ಇದು ಬೆಲ್ಲನೇ ಹೌದಾ ಅಂತ ಮೊದ್ಲು ನೀವೆಲ್ಲ ಒಮ್ಮೆ ಹೇಳ್ಬೇಕು. ಆಮೇಲೆ ನಾನು ಕೊಟ್ರೆ ಇದು ನೀವು ಬೆಲ್ಲ ಅಲ್ಲ ಅಂತ ಹೇಳ್ಬಿಡ್ತೀರ. ಸೊ ನನ್ನ ಕೈಯಲ್ಲಿ ಇದಿದೆ ಬೆಲ್ಲದ ಪೌಡರು, ಚುಚ್ಚೂರು ಜಸ್ಟ್ ಒಂದ್ ಪಿಂಚ್ ತಗೊಂಡು ಅದು ಬೆಲ್ಲ ಹೌದಾ ಅಲ್ವಾ ಅಂತ ಹೇಳಿ ನಂಗೆ ಅಷ್ಟೇ. ಸ್ವಲ್ಪ, ಅಯ್ಯೋ ಅಷ್ಟೆಲ್ಲ ಕೊಡ್ಬೇಡಿ, ತುಂಬಾ ಪಿಂಚ್. ಹೌದಾ ಅಲ್ವಾ ಅಂತ, ಬೆಲ್ಲವೇ ಹೌದಾ ಅಲ್ಲ ಗೊತ್ತಾದ್ರೆ ಸಾಕು. ಹಿಂಗು
ಇಲ್ಲ, ನಾನು ತಿನ್ಬೋದಾ? ನೆಕ್ಸ್ಟ್ ಡೇ.
ಹಾ, ನೀವು ತಿನ್ಬೋದಲ್ಲ, ತಿನ್ಬೋದು, ನೀವಿಬ್ರು ತಿನ್ಬೋದು, ತಿನ್ನಿ ತಿನ್ನಿ. ಬೆಲ್ಲ ಹೌದಾ? ಬೆಲ್ಲ ಅಲ್ವಂತೆ. ಏನ್ ಕೊಟ್ಬಿಟ್ರಿ ಮೇಡಮ್? ಹೋಗ್ಲಿ. ಈಗ ಇದು ಸಕ್ಕರೆ, ಇದು ಸಕ್ಕರೆನಾದ್ರೂ ಸಕ್ಕರೆ ಹೌದಾ ನೋಡೋಣ. ಎಲ್ಲ ಒಂದೊಂದೇ ಕಾಳು ತಿನ್ ನೋಡಿ, ಪಾಸ್ ಮಾಡಿ ಮುಂದೆ. ಒಂದೇ ಕಾಳು ತಿನ್ನಿ, ಸಕ್ಕರೆ ಹೌದಾ ಅಲ್ವಾ ಹೇಳಿ. ಈಗ ಇದು ಬೆಲ್ಲ ಹೌದಂತ ಯಾರ್ಯಾರು ಹೇಳ್ತೀರಪ್ಪ? ಬೆಲ್ಲ ಇದು ಹೌದಾ ಅಲ್ವಾ? ಮರಳ ಹೌದಾ? ಬೆಲ್ಲ ಪಕ್ಕನ ಹೌದಾ ಅಲ್ವಾ? ಡೌಟ್ಫುಲ್ ಆಗಿದ್ದಾರೆ.
ನಾನೇ ನೋಡ್ಬಿಡ್ತೀನಿ. ಬೆಲ್ಲನೇ ಇದು, ಸಕ್ಕರೆ ಹಾಕಿಲ್ದೆ ಇರೋ ಬೆಲ್ಲ, ಅದಕ್ಕಾಗಿ ನಿಮಗೆ ಚಪ್ಪೆ ಅನ್ಸುತ್ತೆ. ಅಂದ್ರೆ ಯಾಕೆ ಸ್ವೀಟ್ನೆಸ್ ಕಮ್ಮಿ ಇದೆ ಹೇಳಿ? ಇಲ್ಲಿ ನಿಮ್ಗೆ ಸಿಹಿ ಸಿಹಿ ಆಗ್ಲಿ ಅಂತ ಸಕ್ಕರೆ ಪಾಕ ಮಿಕ್ಸ್ ಮಾಡ್ತಾರೆ ಎಷ್ಟೊಂದು ಕಂಪನಿಗಳಲ್ಲಿ. ಇದು ಅದು ಮಿಕ್ಸ್ ಆಗಿರೋದಲ್ಲ, ಬರೀ ಬೆಲ್ಲದ ಹುಡಿ ಅದಷ್ಟೇ, ಅದಕ್ಕಾಗಿ ಹಾಗಿದೆ. ಈಗ ಹೋಗ್ಲಿ, ಸಕ್ಕರೆ ಆದ್ರೂ ಸಕ್ಕರೆ ಹೌದಾ? ಸಕ್ಕರೆ ಹೌದಾ? ಇವಾಗ ಇದನ್ನ ಪಾಸ್ ಮಾಡಿ ಎಲ್ರಿಗೂ ಒಂದೊಂದ, ಎಲ್ರು ಒಂದೊಂದೆಲೆ. ಇದನ್ನ ಹೇಗೆ ತಿನ್ಬೇಕು? ಚೆನ್ನಾಗಿ ಅಗದು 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 ಇದರ ಪ್ರತಿ ಕಣಗಳು ನಿಮ್ಮ ನಾಲಿಗೆ ತಾಗ್ಬೇಕು, ಹಾಗೆ ತಿನ್ನಿ, ಆಯ್ತಾ? ಪೂರ್ತಿ ಎಲೆ, ನೀವು ಇದು ಎಲೆ ಅಡಿಕೆ ತಿಂತೀರಲ್ಲ ಹಾಗೆ ತಿಂದು ಪೂರ್ತಿ ನಾಲಿಗೆಗೆ ಹಲ್ಲಲ್ಲಿ ಕ್ರಷ್ ಮಾಡಿ ಅದರ ರಸ ನಾಲಿಗೆಗೆ ತಾಗೋ ತರ ಮಾಡಿ. ಹ್ಮ್ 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 ರಸಗುಣ ವೀರ್ಯ ವಿಪಾಕ ಹೇಳಿ ಇವಾಗ. ರಸ ಯಾವ್ಯಾವ ರಸ ಇದೆ, ಟೇಸ್ಟ್ ಯಾವ್ಯಾವ್ದಿದೆ? ಕಹಿ ಇದೆ, ಒಗರು ಇದೆ, ಕಷಾಯ ರಸ, ಒಗರು ಅಂದ್ರೆ ತಿಕ್ತ ರಸ ಇದೆ, ಕಷಾಯ ರಸ ಇದೆ, ಮೇನ್ ಆಗಿ ಇದೇ ಇರೋದು. ಪೂರ್ತಿ ನಾಲಿಗೆ ತಾಗ್ಬೇಕು ಚೆನ್ನಾಗಿ, ಅದರ ರಸ ತಾಗ್ಬೇಕು. ಮಧುರ ಅನುರಸ. ಮತ್ತೆ ಆಯ್ತಾ ತಿಂದು? ನಾಲಿಗೆಗೆಲ್ಲ ತಾಗ್ಬೇಕು, ಇಲ್ಲ ಇನ್ನೊಂದೆಲೆ ಕೊಡ್ತೀನಿ. ಯಾರ್ಯಾರಿಗೆ ತಾಗಿಲ್ಲ? ತಾಗ್ತಾ ಎಲ್ಲರಿಗೂ? ಕಹಿ ಇದೆ. ಇವಾಗ ಇಷ್ಟ ಆದ್ಮೇಲೆ ಈಗೇನ್ ನಾವಾಗ ಬೆಲ್ಲ ಅಂತ ಬೆಲ್ಲರು ಹೌದು ಅಂದಿದ್ರಿ ಅಲ್ಲ ಅಂದಿದ್ರಿ, ಅದ್ ತಿಂದ್ ನೋಡೋಣ. ಆಹಾ, ಏನು ಸಿಹಿ ಅಂದ್ರೆ ಸಿಕ್ಕಾಪಟ್ಟೆ ಸಿಹಿ. ತಿಂದೆ ಹೇಳಿ ಮೇಡಮ್ ಹೇಗಿದೆ ಅಂತ. ಈಗ ಸಿಹಿ ಇದೆಯಾ? ಈಗ ತುಂಬಾ ಸಿಹಿ ಆಗ್ತಿದ್ಯಾ? ಮೇಡಮ್ ಹ್ಞೂ ಅಂತಿದ್ದಾರೆ ನೋಡಿ. ಈಗ ಸಕ್ಕರೆ ಸಿಹಿ ಇದೆಯಾ ಅಂತ ಹೇಳಿ ನಂಗೆ, ಇದು ಹೆಂಗಿದೆ ಅಂತ ಹೇಳಿ. ಉಪ್ಪು ಇದು ಹೇಳಿ ಹೆಂಗಿದೆ ಅಂತ. ಮಣ್ಣು ತಿಂದಂಗ ಆಗತ್ತಲ್ಲ.
ಕಲ್ ಕಲ್ ತಿನ್ನಂಗ.
ಹೆಂಗಿದೆ ಇದು? ಹೆಂಗಿದೆ ಹೇಳಿ, ಇದು ಹೇಗಿದೆ ಹೇಳಿ ಸರ್. ಮರಳು ತಿಂದಂಗ ಆಗತ್ತಲ್ಲ, ಮಣ್ಣು ತಿಂದಂಗೆ ಮರಳು ತಿಂದಂಗೆ.
ಮಣ್ಣು ಜಾದು.
ಏನ್ ತಿಂದಂಗಾಗತ್ತೆ? ಉಪ್ಪುಪ್ಪು. ಯಾಕೆ ನೋಡಿ, ಬೆಲ್ಲದಲ್ಲಿ ಉಪ್ಪುಪ್ಪು ಅನಿಸ್ತಿದೆ. ಯಾಕೆ ಅನ್ಸಿದೆ ಹೇಳಿ? ಯಾಕಂದ್ರೆ ಬೆಲ್ಲದಲ್ಲಿ ಖನಿಜಾಂಶಗಳು ಲವಣಾಂಶಗಳು ಇರತ್ತೆ. ಬೆಲ್ಲದಲ್ಲಿ ಬರೀ ಗ್ಲೂಕೋಸ್ ಇರೋದಿಲ್ಲ. ಈಗ ಸಕ್ಕರೆಯಲ್ಲಿ ಬರೀ ಗ್ಲೂಕೋಸ್ ಇರೋದು, ಹಂಗಾಗಿ ನಿಮಗೆ ಮರಳು ತಿಂದಂಗ ಆಗತ್ತೆ. ನಿಮಗೆ ನೋಡಿ ಬೇಡವೇ ಬೇಡ.
ಬೇಡ ಸಕ್ಕರೆ ಬೇಡ.
ನಾನು ಇಷ್ಟಿಷ್ಟೇ ಕೊಡ್ತಿದ್ದೀನಿ, ಅರ್ಧ ಚಮಚನೂ ಕೊಡ್ತಾ ಇಲ್ಲ, ಸುಮ್ನೆ ಎರಡು ಕಾಳು ಕೊಡ್ತಾ ಇದ್ದೀನಿ ನಾನು. ನೋಡಿದ್ರ ಈ ಒಂದು ಸಸ್ಯನ ನಾವ್ ಎಷ್ಟೊತ್ತಾಯ್ತು ತಿಂದು? ಎಲೆ ತಿಂದು ಎಷ್ಟೊತ್ತು ವೇಟ್ ಮಾಡಿದ್ದು? ಒಂದ್ ನಿಮಿಷನೂ ಇಲ್ಲ ಪ್ರಾಪರ್ಲಿ ಅಲ್ವಾ? ತಕ್ಷಣ ತಿಂದಿರೋದು. ಆದ್ರೂ ನಾಲಿಗೆಯಲ್ಲಿನ ಮಧುರ ರಸವನ್ನ ಗ್ರಹಿಸುವ ಟೇಸ್ಟ್ ಬಡ್ಗಳನ್ನ ಇದು ಬ್ಲಾಕ್ ಮಾಡಿದೆ. ಎಷ್ಟು ಫಾಸ್ಟ್ ಇರ್ಬೋದು? ಈಗ ಹೇಳಿ, ಗಿಡಮೂಲಿಕೆಗಳು ನಿಧಾನ ಅಂತ ಹೇಳಿ, ಈಗ ಹೇಳಿ ನೋಡೋಣ. ಇದನ್ ತಿನ್ನೋರು ಹೇಳಿ ಈಗ, ಗಿಡಮೂಲಿಕೆಗಳು ನಿಧಾನ, ಕೆಲ್ಸ ಮಾಡಲ್ಲ ಅಂತ. ಖಂಡಿತ ಇಲ್ಲ. ಇಲ್ಲಿ ನಾವು ವೈದ್ಯರು ನಿಧಾನ ಆಗ್ಬೋದು ಅಥವಾ ನೀವು ನಿಧಾನ ಆಗ್ಬೋದು. ಹೇಗೆ? ಈಗ ವೈದ್ಯನಿಗೆ ಸರಿಯಾಗಿ ತನ್ನ ಶಾಸ್ತ್ರವನ್ನ ಅಧ್ಯಯನ ಮಾಡ್ಲಿಕ್ಕೆ ಮತ್ತೆ ರೋಗಿಗೆ ಯಾವ ಔಷಧಿಯ ಗಿಡಮೂಲಿಕೆ ಕೊಡ್ಬೇಕು ಅನ್ನೋದನ್ನ ಹುಡ್ಕೋದ್ರಲ್ಲಿ ವೈದ್ಯರು ನಿಧಾನ ಆಗ್ಬೋದು, ನಮ್ಮ ಅಸಾಮರ್ಥ್ಯದಿಂದ ನಿಧಾನ ಆಗ್ಬೋದು. ಅಥವಾ ನಿಮ್ಮಿಂದ ಹೇಗೆ ನಿಧಾನ ಆಗ್ಬೋದು? ಹೇಗೆ ಅಂತಂದ್ರೆ, ರೋಗ ಉತ್ಪತ್ತಿ ಆಗುವ ಸಮಯದಿಂದ ಹಿಡಿದು ಅದು ಉಲ್ಬಣಾವಸ್ಥೆಗೆ ಹೋಗೋ ತನಕನೂ ನಾವು ಕಾದು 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 ಉಲ್ಬಣಾವಸ್ಥೆಗೆ ಹೋದ ನಂತರ ಆಯುರ್ವೇದಕ್ಕೆ ಹೋದಾಗ ಅದು ನಿಧಾನ ಆಗ್ಬೋದು, ಹೊರತಾಗಿ Ayurveda ನಿಧಾನ ಅಲ್ಲ. ಸೊ ನೆಕ್ಸ್ಟ್ ಟೈಮ್ ಇಂದ ಬೈಯೋದಾದ್ರೆ ನಮಗ್ ಬೈರಿ, Ayurveda ವೈದ್ಯರಿಗೆ ಬೈರಿ. ಬೈರಿ ಅಂತಲ್ಲ, ಅಂದ್ರೆ ಆ ಬ್ಲೇಮ್ ಅನ್ನ ನನ್ನ ಶಾಸ್ತ್ರದ ಮೇಲೆ ಹಾಕ್ಬೇಡಿ. Ayurveda ಶಾಸ್ತ್ರ ತುಂಬಾ ಅತ್ಯುನ್ನತ ಮಟ್ಟದಲ್ಲಿರೋದು, ನಮ್ಮ ಕಲ್ಪನೆಗೂ ಮೀರಿದಂತಹ ರಿಸರ್ಚ್ ಸ್ಟಡೀಸ್ ಅಲ್ಲಿ ಆಗಿದೆ. ಹಾಗಾಗಿ ಹೇಳೋದಾದ್ರೆ ವೈದ್ಯರಿಗೆ ಹೇಳ್ಬೇಕು ನಮ್ಮ ಅಸಾಮರ್ಥ್ಯಕ್ಕೆ ಅಥವಾ ನಿಮ್ಮ ಅಸಾಮರ್ಥ್ಯಕ್ಕೆ, ನೀವು ಅಲ್ಲಿ ಬರೋದಕ್ಕೆ ಲೇಟ್ ಮಾಡಿದ್ದಕ್ಕೆ ಆ ಅಸಾಮರ್ಥ್ಯಕ್ಕೆ ಹೇಳ್ಬೇಕು. ಹೊರತಾಗಿ ಗಿಡಮೂಲಿಕೆಗಳು ನಿಧಾನ ಅಲ್ಲ, ಅದು ಈಗ ನಿಮ್ಮ ಅರಿವಿಗೆ ಬಂತು ಅಲ್ವಾ? ಹೀಗೆ ಇಲ್ಲಿ ನೋಡಿ, ಇದೊಂದು ಸಸ್ಯ, ಇದು ಯಾವ್ದು ಗೊತ್ತಾ? ಇದು ರುದ್ರಾಕ್ಷಿ ಸಸ್ಯದ ಎಲೆಗಳು. ರುದ್ರಾಕ್ಷಿ ತುಂಬಾ ಕೇಳಿರ್ತೀರಾ, ಎಷ್ಟೊಂದ್ ಜನ ಹಾಕೊಂಡು ಇರ್ತೀರಾ. ಸೊ ಈ ರುದ್ರಾಕ್ಷಿ ಸಸ್ಯದ ಬಗ್ಗೆ ಕೂಡ ಆಯುರ್ವೇದದಲ್ಲಿ ಉಲ್ಲೇಖಗಳಿದಾವೆ. ಹಿಮಾಲಯದಲ್ಲಿ ಅದು ಬೆಳೆಯತ್ತೆ ಅನ್ನೋದು ನೀವು ಕೇಳಿರ್ತೀರಾ. ಆದ್ರೆ ನನ್ನ ಮಾವನವರು ಈ ಕರಾವಳಿ ಪ್ರದೇಶದಲ್ಲೂ ಇದನ್ನ ಬೆಳೆದಿದ್ದು ಒಂದು ಹೆಮ್ಮೆ ವಿಷಯ. ಇಲ್ಲಿ ನಮ್ಮಲ್ಲಿ ಚತುರ್ಮುಖ ರುದ್ರಾಕ್ಷಿ ಇದೆ, ತ್ರಿಮುಖಿ ರುದ್ರಾಕ್ಷಿ ಇದೆ, ಪಂಚಮುಖಿ ರುದ್ರಾಕ್ಷಿಗಳಿದಾವೆ, ರುದ್ರಾಕ್ಷಿ ಸಸ್ಯಗಳು ಬೆಳೆದಿದ್ದಾವೆ.
ಈ ಮಳೆಗಾಲ ಅಲ್ಲದಿದ್ರೆ ನಾವೆಲ್ಲ ಗಾರ್ಡನ್ ಅಲ್ಲಿ ನಡೆದಾಡ್ಕೊಂಡೇ ಇದೆಲ್ಲ ನೋಡ್ಬೋದಿತ್ತು. ಆದ್ರೆ ಈ ವರುಣರಾಯನ ಕೃಪೆಯಿಂದ ನಾವೆಲ್ಲ ಕುತ್ಕೊಂಡು ಹಾಯಾಗಿ ಈ ಪಾಠ ಕೇಳ್ತಾ ಇದ್ದೀವಿ. ಇಲ್ದಿದ್ರೆ ನಿಮ್ಮನ್ನ ಪೂರ್ತಿ ಓಡಾಡ್ಸಿ ಬಿಡ್ತಿದ್ದೆ ಎಲ್ಲಾ ಕಡೆಯಲ್ಲಿ, ಗೊತ್ತಾಯ್ತಾ? ಸೊ ಹೀಗೆ ಇವತ್ತು ಔಷಧಿ ಸಸ್ಯಗಳ ಬಗ್ಗೆ ಚೂರು ಪಾರು ನಾವು ತಿಳ್ಕೊಂಡ್ವಿ. ಮತ್ತೆ ಯಾಕೆ ಇದನ್ನ ಹೇಳಿದ್ದು ಅಂತಂದ್ರೆ, ಒಂದು ಔಷಧಿ ಚಿಕಿತ್ಸೆ ನಾನ್ ಪಡಿತಿದ್ದೀನಿ ಅಂದಾಗ ಸುಮ್ನೆ ಯಾವ್ದೋ ಒಂದು ಗಿಡ ಎಲ್ಲೋ ಓದಿದ್ರಿ, ಎಲ್ಲೋ ಒಂದ್ ಕಡೆಯಲ್ಲಿ ಇದು ಒಳ್ಳೇದು ಅಂತ ಓದಿದ ತಕ್ಷಣ ಕಣ್ಮುಚ್ಚಿ ಅದರ ಬಳಕೆ ಮಾಡಬಾರ್ದು. ಅದು ಯಾವ ಸಸ್ಯ, ಸಸ್ಯದ ಯಾವ ಭಾಗ ಬಳಕೆ ಆಗ್ಬೇಕು ನೋಡಿ. ಈ ಸಸ್ಯದ ಕಾಂಡಕ್ಕೆ ಬೇರೆ ಗುಣ. ಈಗ ರುದ್ರಾಕ್ಷಿಯಲ್ಲಿ ರುದ್ರಾಕ್ಷಿ ಬೀಜಕ್ಕೂ ರುದ್ರಾಕ್ಷಿ ಹಣ್ಣಿಗೂ ರುದ್ರಾಕ್ಷಿ ಮರದ ತೊಗಟೆಗೂ ರುದ್ರಾಕ್ಷಿಯ ಎಲೆಗೂ ಒಂದೇ ಗುಣ ಅಲ್ಲ, ಬೇರೆ ಬೇರೆ ಗುಣಧರ್ಮಗಳಿದ್ದಾವೆ. ಎಲ್ಲಿಯ ತನಕ ಅಂತಂದ್ರೆ, ಈಗ ಕಾಸಗನ ಒಂದು ಮರ ಅಂತ ಇದೆ. ಕಾಸಗನ ಮರದಲ್ಲಿ ಅದನ್ನ ಕುಪೀಲು ವೃಕ್ಷ ಅಂತ ಹೇಳ್ತೀವಿ. ಸೊ ಕುಪೀಲು ವೃಕ್ಷದಲ್ಲಾದ್ರೆ ಆ ಕಾಯಿಯ ಒಳಗಿನ ಬೀಜ ವಿಷ, ವಿಷದಲ್ಲಿ ಅತಿ ವಿಷ, ಅತ್ಯಂತ ವಿಷಕಾರಿ ದ್ರವ್ಯ. ಆದ್ರೆ ಆ ವಿಷಕ್ಕೆ ಔಷಧಿ ಅದೇ ಗಿಡದ ಬೇರು. ಅಂದ್ರೆ ಗುಣಧರ್ಮ ಎಷ್ಟು ವ್ಯತ್ಯಾಸ ಇರ್ಬೋದು ನಿಮ್ಮ ಲೆಕ್ಕದಲ್ಲಿ? ಎಲ್ಲ ಒಂದೇ ಗಿಡ ಬಿಡು, ರುದ್ರಾಕ್ಷಿಗೆ ಲಕ್ಷ್ಮಣ ಫಲ, ಲಕ್ಷ್ಮಣ ಫಲ ಗಿಡ ಬಿಡು, ಒಂದೇ ಅಲ್ವಾ? ಒಂದೇ ಅಲ್ಲ. ಹಾಗೆ ಅಂತ ಒಂದೇ ಇಲ್ವಾ ಅಂತ ಕೇಳ್ಬೇಡಿ. ಹಲವಾರು ಸಸ್ಯಗಳಲ್ಲಿ ಎಲೆಗೆ, ತೊಗಟೆಗೆ, ಕಾಯಿಗೆ ಒಂದೇ ಗುಣನೂ ಇರತ್ತೆ, ಅಂತಹ ಸಸ್ಯಗಳು ಇದೆ. ಇದೇ ವ್ಯತ್ಯಾಸ ಒಬ್ಬ ಶಾಸ್ತ್ರೋಕ್ತವಾಗಿ ಆಯುರ್ವೇದವನ್ನ ಕಲಿತು ಗಿಡ ಕೊಡೋದಕ್ಕೂನು ಔಷಧಿ ಕೊಡೋದಕ್ಕೂನು, ನಂಗ್ ಗುಣ ಆಯ್ತು ನೀನು ತಿನ್ನು ಅಂತ ಕೊಡೋದಕ್ಕೂ ಇರೋ ವ್ಯತ್ಯಾಸ ಇದೆ. ನಂಗ್ ಗುಣ ಆಯ್ತು ನೀನು ತಿನ್ನು ಅಂತ ಕೊಡೋದ್ರಲ್ಲಿ ಇಂತಹ ಕೆಲವೊಂದಿಷ್ಟು ಪ್ರಮಾದಗಳಾಗುವ ಸಾಧ್ಯತೆಗಳಿರುತ್ತೆ. ಅದೇ ಒಬ್ಬ Ayurveda ವೈದ್ಯ ನಿಮ್ಗೆ ಔಷಧಿ ಕೊಡುವಾಗ ಆತ ಇದೆಲ್ಲದರ ಬಗ್ಗೆ ಕೂಲಂಕುಷವಾಗಿ ಅಧ್ಯಯನ ಮಾಡಿರ್ತಾನೆ. ಕೆಲವೊಂದಿಷ್ಟನ್ನ ತನ್ನ ಅನುಭವದ ಮೂಲಕ ಕೂಡ ಅವ್ನು ಕಂಡಿಡ್ಕೊಂಡಿರ್ತಾನೆ. ಇದು ಕೊಟ್ಟಾಗ, ಈ ಗಿಡದ ಬೇರ್ ಕೊಟ್ಟಾಗ ಏನಾಗತ್ತೆ, ಈ ಗಿಡದ ತೊಗಟೆ ಕೊಟ್ಟಾಗ ಏನಾಗತ್ತೆ, ಈ ಗಿಡದ ಹೂವಿನಲ್ಲಿ ಯಾವ ಗುಣಧರ್ಮ ಇದೆ, ಈ ಗಿಡದ <clears throat> ಮೊಗ್ಗಿನಲ್ಲಿ ಯಾವ ಗುಣಧರ್ಮ ಇದೆ, ಈ ಗಿಡದ ಬೀಜದಲ್ಲಿ ಯಾವ ಗುಣಧರ್ಮ ಇದೆ ಅನ್ನೋದು ಆ ವೈದ್ಯ ತಿಳ್ಕೊಂಡಿರ್ತಾನೆ. ಹಾಗಾಗಿ ಒಬ್ಬ Ayurveda ವೈದ್ಯನಿಂದ ಪಡೆದುಕೊಳ್ಳುವಂಥದ್ದು, ಆ ವೈದ್ಯ ಇದನ್ನೆಲ್ಲ ಅಧ್ಯಯನ ಮಾಡಿದ್ದಾದ್ರೆ ಖಂಡಿತವಾಗಿ ಸೇಫ್. ಯಾವುದೇ ಗಿಡದ ಬಗ್ಗೆ, ಯಾವುದೇ ದ್ರವ್ಯಗಳ ಬಗ್ಗೆ ಪೇಪರ್ ಅಲ್ಲಿ, ನ್ಯೂಸ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ನೋಡಿದ ತಕ್ಷಣ ಕಣ್ಮುಚ್ಚಿ ನಿಮ್ಮ ಮೇಲೆ ಪ್ರಯೋಗ ಮಾಡಬೇಡಿ. ಈ ದೇಹ ಅನ್ನೋದು ಪ್ರಯೋಗಶಾಲೆ ಅಲ್ಲ. ವೈದ್ಯರನ್ನ ಹುಡುಕಿ ಆ ವೈದ್ಯರಿಗೆ ನಿಮ್ಮ ದೇಹವನ್ನ ಕೊಡಿ, ಅವರು ಹೇಳಿದಂತಹ ಔಷಧಿಗಳನ್ನ, ಚಿಕಿತ್ಸೆಯನ್ನ ಪಾಲನೆ ಮಾಡಿ. ಆಗ್ಬೋದಾ? ಏನಾದ್ರೂ ಡೌಟ್ಸ್ ಇದೆಯಾ?
ಡೌಟ್ಸ್ ಇದೆಯಾ? ಏನ್ ಡೌಟ್ಸ್ ಇಲ್ಲ ಅಲ್ಲ? ಓಕೆ, ಇಡೀ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡೋಣ. ನಮಸ್ಕಾರ ಮುದ್ರೆಗೆ ಬನ್ನಿ, ಕಣ್ಣುಗಳು ಮುಚ್ಚಿರ್ಲಿ. ನನ್ನೊಟ್ಟಿಗೆ ಹೇಳಿ, ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನ, ಬ್ರಹ್ಮಶ್ರೀ ದೈವರಾತ್ರನ್ನ ನೆನೆದು ಇವರೆಲ್ಲರ ಆಶೀರ್ವಾದವನ್ನ ಪಡಿತಾ ಇವತ್ತಿನ ತರಗತಿಯನ್ನ ಮುಕ್ತಾಯ ಮಾಡೋಣ. Thank you so much for attending. Have a wonderful evening. ಶುಭ ಸಂಜೆ. ಈಗೆಲ್ಲ ಒಮ್ಮೆ ವಿಶ್ರಾಂತಿ, ಆರಾಮಾಗಿ ಓಡಾಡ್.